ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಒಂದೆಡೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಸದ್ಯ ಮುಡಾ ಹಗರಣ ಅಂತಕ್ಕಂಥದ್ದು ಭಾರಿ ಹೈ ವೋಲ್ಟೇಜ್ ವಿಷಯವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಒಂದ್ ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರೋದನ್ನ ರದ್ದು ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಸೆಪ್ಟೆಂಬರ್ 2ಕ್ಕೆ ಅದು ಕೂಡ ಮುಂದೂಡಿಕೆ ಆಗಿದೆ. ಈ ನಡುವೆ ಒಂದಿಷ್ಟು ಜನರಿಗೆ ಈ ವಿಚಾರದಲ್ಲಿ ಏನಾಗಬಹುದು ಮುಂದೆ ಅಂತಕ್ಕಂಥ ಸಹಜ ಕುತೂಹಲ ರಾಜ್ಯದ ಜನರಿಗೆ. ಯಾಕೆಂದ್ರೆ ರಾಜ್ಯದ ದೊರೆ ಮೇಲೆ ಈ ರೀತಿಯಾದಂತಹ ಒಂದು ಆರೋಪ ಬಂದ ಸಂದರ್ಭದಲ್ಲಿ ಏನಾಗಬಹುದು ಮುಂದೆ ಅಂತಕ್ಕಂಥ ಒಂದಿಷ್ಟು ಸಹಜವಾದಂತ ಕುತೂಹಲ ಇರುತ್ತೆ. ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ರೈಟ್ ಪರ್ಸನ್ ಅಂತ ಅಂದ್ರೆ ಈ ಹಿಂದೆ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿದ್ದಂತಹ ಅಶೋಕ್ ಹಾರನಹಳ್ಳಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಪ್ರಕರಣ ಸಂಬಂಧ ಮುಂದೆ ಏನಾಗಬಹುದು, ಸದ್ಯ ಸ್ಟೇಟಸ್ ಏನಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ಸರ್, ಸಿಎಂ ಅವರ ವಿರುದ್ಧ ಈಗ ಬಂದಿರತಕ್ಕಂಥ ಮುಡಾ ಆರೋಪ ಒಂದು ಕಡೆ ಈಗ ಆಲ್ರೆಡಿ ಕೋರ್ಟ್ ನಲ್ಲಿ ಅದು ನಡೀತಾ ಇದೆ ಸರ್. ಈಗ ಫಸ್ಟ್ ಜನರಿಗೆ ಸಹಜವಾಗಿ ಒಂದಿಷ್ಟು ಕುತೂಹಲ ಇರುತ್ತೆ ಸರ್, ಈ ವಿಚಾರದಲ್ಲಿ ಏನಾಗಬಹುದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟುಬಿಟ್ರೆ, ಕೊಟ್ಟಾಗಿದೆ, ಹೈಕೋರ್ಟ್ ಕೂಡ ಅನುಮತಿ ಕೊಟ್ಟುಬಿಟ್ರೆ ಸಿಎಂ ರಾಜೀನಾಮೆ ಕೊಡಬೇಕಾ ಅಥವಾ ಸಂವಿಧಾನವಾಗಿ ಕೊಡಬೇಕು ಅಂತ ಇದೆಯಾ ಅನ್ನೋದು ಒಂದಿಷ್ಟು ಗೊಂದಲ ಇರುತ್ತೆ ಸರ್ ಈ ಪ್ರಕರಣದಲ್ಲಿ. ಅದ್ರ ಬಗ್ಗೆ ಹೇಳೋದಾದ್ರೆ,
ಅಂದರೆ ಈಗ ಮುಖ್ಯಮಂತ್ರಿಗಳ ಮೇಲೆ ತನಿಖೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ಕೊಟ್ಟಿರೋದು ಸರಿಯೇ ಇಲ್ಲವೇ ಅನ್ನೋದು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ ವಾದ ಮಂಡಿಸ್ತಿದ್ದಾರೆ, ಅದರ ಪ್ರಕಾರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅದು ಸರಿ ತಪ್ಪುಗಳ ವಿವೇಚನೆ ನ್ಯಾಯಾಲಯದ ಮುಂದೆ ಇರಬೇಕಾದ್ರೆ ಎಷ್ಟರ ಮಟ್ಟಿಗೆ ಮಾಡ್ಬೋದು ಅನ್ನೋದು ಪ್ರಶ್ನಾರ್ಹ. ಯಾಕೆ ಅಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೀಗೆ ಆಗುತ್ತೆ ಅಂತ ಹೇಳೋ ಕಾಲ ಎರಡೂ ಕಡೆಯವ್ರ ವಾದ ನೋಡಿ ನ್ಯಾಯಾಲಯದವ್ರು ತೀರ್ಪು ಕೊಡ್ಬೋದು. ಆದರೆ ಒಂದು ವಿಷಯ ಹೇಳ್ಬೋದು ಏನು ಅಂದರೆ, ಈಗ ಅದು ಅನುಮತಿ ಕೊಟ್ಟಿರೋದು ಸರಿಯಾಗಿದೆ, ಬರೀ ತನಿಖೆ ಮಾಡೋದಷ್ಟೇ ಅಂತ ಹೇಳಿ ಒಂದು ಕಡೆಯವ್ರು ಹೇಳಿದ್ದಾರೆ. ಮತ್ತೊಂದು ಕಡೆ ಈಗ ಮುಖ್ಯಮಂತ್ರಿಗಳು ಅತ್ಯಂತ ಜವಾಬ್ದಾರಿ ಹುದ್ದೆಯಲ್ಲಿದ್ದಾರೆ. ಅವರ ಮೇಲೆ ಅನುಮತಿ ಕೊಡಬೇಕಾದ್ರೆ ಏನು ಅವರ ಪಾತ್ರ ಏನು, ಆ ಹಗರಣದ ಮೇಲೆ ಅವ್ರ ಮೇಲಿರೋ ಆರೋಪ ಏನು ಅನ್ನೋದನ್ನು ಈ ಆದೇಶದಲ್ಲಿ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳ ಪಾತ್ರ ಏನು ಅನ್ನೋದಿಲ್ಲ. ರಾಜ್ಯಪಾಲರು ಅನುಮತಿ ಕೊಡಬೇಕಾದ್ರೆ ಕ್ಯಾಬಿನೆಟ್ ನಿರ್ಧಾರದ ಮೇಲೆ ನಾನೇನು ಕೊಡಬೇಕಾಗಿಲ್ಲ, ನನ್ನ ಸ್ವಂತ ವಿವೇಚನೆ ಮೇಲೆ ಕೊಡ್ಬೋದು ಅಂತ ಹೇಳಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆದರೆ ಅದನ್ನು ಓದಿದಾಗ ಮುಖ್ಯಮಂತ್ರಿಗಳು ಈ ಮುಡಾ ಹಗರಣದಲ್ಲಿ ಇವ್ರ ಪಾತ್ರ ಏನು ಅನ್ನೋದೇ ಸ್ಪಷ್ಟವಾಗಿಲ್ಲ. ಈಗ ಮುಡಾ ಹಗರಣದಲ್ಲಿ ಅನೇಕ ಜನಕ್ಕೆ ಈ ರೀತಿಯಾದಂಥ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಆ ಕೊಟ್ಟಂಥ ಅಧಿಕಾರಿಗಳ ಮೇಲೆ ಏನು ಕ್ರಮ ಆಗಿದೆ ಅನ್ನೋದ್ರ ಬಗ್ಗೆಯೂ ಸ್ಪಷ್ಟತೆ ಇಲ್ಲ. ಆ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ಏನು ವಾದವನ್ನು ಮಂಡಿಸಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಇದರಲ್ಲಿ ಒಂದು ನಮ್ಮನ್ನು ಕೇಳಬೇಕಾಗಿತ್ತು, ಒಂದೇ ಒಂದು ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ಇನ್ನೆರಡು ಆರೋಪ, ಇನ್ನೆರಡು ದೂರು ಏನಿದೆಯೋ ಅದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಅದಲ್ಲದೆ ಗವರ್ನರ್ ಅವರು ಅದರ ಬಗ್ಗೆ ಇವರ ಪಾತ್ರ ಏನು ವಿಚಾರವನ್ನು ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. ಅಂದರೆ ನಾನ್ ಅಪ್ಲಿಕೇಶನ್ ಆಫ್ ಮೈಂಡ್ ಇದೆ ಅಂತ ಹೇಳಿ ಅವರು ವಾದವನ್ನು ಮಂಡಿಸಿದ್ದಾರೆ. ಇವತ್ತಿನ ದಿನ ಆ ಗವರ್ನರ್ ಪರ ಇರ್ತಕ್ಕಂಥವ್ರು, ದೂರುದಾರರು, ಅವರು ಸಹ ವಾದವನ್ನು ಮಂಡಿಸಿದರು. ಆ ದೃಷ್ಟಿಯಲ್ಲಿ ಈಗ ಅನುಮತಿ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿ ನ್ಯಾಯಾಲಯದವರು ತೀರ್ಮಾನ ಮಾಡಿದ್ರೆ ಮುಖ್ಯಮಂತ್ರಿಗಳ ಮೇಲೆ ವಿಚಾರಣೆ ಆಗುತ್ತೆ. ಮುಖ್ಯಮಂತ್ರಿಗಳ ಮೇಲೆ ವಿಚಾರಣೆ ಆದಾಗ ರಾಜೀನಾಮೆ ಕೊಡಬೇಕೇ ಬೇಡವೇ ಅನ್ನೋ ಪ್ರಶ್ನೆಯನ್ನು ನಾನು ಗಮನಿಸಿದಾಗ, ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಅವರು ಜೈಲೊಳಗೆ ಇದ್ದರೂ ಸಹ ಅವರೇನು ರಾಜೀನಾಮೆ ಕೊಡಲಿಲ್ಲ. ನೈತಿಕವಾಗಿ ಯೋಚನೆ ಮಾಡಿ ರಾಜೀನಾಮೆ ಕೊಡಬೇಕು ಅನ್ನೋದು ಬೇರೆ ಪ್ರಶ್ನೆ. ಆದರೆ ಇಲ್ಲ, ನಾನು ರಾಜೀನಾಮೆ ಕೊಡಬೇಕಾಗಿಲ್ಲ ಅಂತ ಹೇಳಿದ್ರೆ ಬರೀ ವಿಚಾರಣೆ ಮಾಡೋದ್ರಿಂದಾನೇ ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನೋದು ಹೇಳೋದಕ್ಕಾಗಲ್ಲ. ಹಾಗಾಗಿ ಈಗ ನ್ಯಾಯಾಲಯದ ತೀರ್ಮಾನದ ಮೇಲೆ ಬಹಳಷ್ಟು ಅವಲಂಬಿತವಾಗಿದೆ. ನ್ಯಾಯಾಲಯ ಅನುಮತಿ ಮಾಡಿಬಿಟ್ರೆ ಅದರಿಂದ ಮುಖ್ಯಮಂತ್ರಿಗಳಿಗೆ ನೈತಿಕವಾಗಿ ಮುಂದುವರಿಯೋದು ಸ್ವಲ್ಪ ಕಷ್ಟ ಆಗಬಹುದು.
ಈಗ ಇವತ್ತು ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಸರ್, ವಾದ ವಿವಾದವೆಲ್ಲವನ್ನ ಆಲಿಸಿದ ಮೇಲೆ ಜಡ್ಜ್ ಕೇಳ್ತಾರೆ, ಇಷ್ಟೆಲ್ಲ ವಾದ ಮಾಡಿದ್ರಪ್ಪ, ಸಿಎಂ ಅವರ ಪಾತ್ರ ಏನು ಇದರಲ್ಲಿ ಹೇಳಿ ಅಂತ ಹೇಳಿದಾಗ ಅಪೋನೆಂಟ್ ಲಾಯರ್ ಏನು ಅವರ ಪಾತ್ರ ಏನು ಅನ್ನೋದನ್ನ ಹೇಳೋಕ್ಕಾಗೋದಿಲ್ಲ ಆ ಸಂದರ್ಭದಲ್ಲಿ, ಇವತ್ತು ಹೇಳಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇಲ್ಲಿ ರಾಜ್ಯಪಾಲರ ಈ ನಡೆ ಇರ್ತಕ್ಕಂಥದ್ದು, ನೀವು ಈ ಪ್ರಕರಣವನ್ನ ಸಂಪೂರ್ಣವಾಗಿ ನೋಡಿದಾಗ ಸರ್, ಆತುರದಲ್ಲೆಲ್ಲೋ ರಾಜ್ಯಪಾಲರು ಕೊಟ್ಟರು ಅಂತ ಅನ್ಸುತ್ತಾ ಈ ಪ್ರಕರಣದಲ್ಲಿ ಆಸ್ ಎ ವಕೀಲರಾಗಿ ನೋಡಿದಾಗ?
ಅಂದರೆ ರಾಜ್ಯಪಾಲರು ಯಾತಕ್ಕಾಗಿ ಕೊಟ್ಟರು ಅಂತ ಹೇಳಿ ನಾ ಹೇಳೋದು ಕಷ್ಟ. ಬಟ್ ಆದರೆ ಅವ್ರು ಬರೀ ಆದೇಶವನ್ನು ನೋಡಿದ್ರೆ ಇನ್ನಷ್ಟು ಆಳವಾಗಿ ವಿಚಾರ ಮಾಡಬೇಕಾಗಿತ್ತೇನೋ, ಮುಖ್ಯಮಂತ್ರಿಗಳ ಪಾತ್ರ ಏನು, ಈ ಒಂದು ಮೂಡಾದಲ್ಲಿ ಸೈಟ್ ತಗೊಂಡಿರೋದ್ರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು, ಅವತ್ತಿನ ದಿನ ಅವ್ರ ಅಧಿಕಾರದಲ್ಲಿದ್ದರ, ಅಧಿಕಾರದ ಮೇಲೆ ಇದ್ದವರ ಮೇಲೆ ಪ್ರಭಾವವನ್ನು ಬೀರಿದಾರ, ಇವರೊಬ್ಬರೇ ಅದನ್ನು ಅನುಕೂಲ ಪಡ್ಕೊಂಡಿದ್ದಾರ, ಬೇರೆಯವರು ಈ ರೀತಿಯ ಅನುಕೂಲವನ್ನು ಪಡ್ಕೊಂಡಿದ್ದಾರ? ಅದಲ್ದಲೇ ಇದ್ದರೆ ಮುಖ್ಯಮಂತ್ರಿಗಳ ಮನೆಯವರಿಗೆ ಇದು ಸೈಟ್ ಹಂಚಿಕೆ ಆಗಿದೆ, ಮುಖ್ಯಮಂತ್ರಿಗಳ ಪಾತ್ರ ಏನು ಇದರಲ್ಲಿ ಅನ್ನೋದು ಸ್ಪಷ್ಟತೆ ಇಲ್ಲ. ಗವರ್ನರ್ ಅವರ ಆದೇಶದಲ್ಲಿ ಆ ಸ್ಪಷ್ಟತೆ ಕಾಣೋದಿಲ್ಲ.
ಸೊ ಈ ಪ್ರಕರಣ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಹೈಕೋರ್ಟ್ ಕೂಡ ಕೊಟ್ಟು ಬಿಡುತ್ತೆ ಸರ್. ಅದಾದ ನಂತರ ಬರೀ ವಿಚಾರಣೆ ಮಾತ್ರ ನಡೆಯುತ್ತೆ, ಅಲ್ಲಿಗೆ ಸಿದ್ದರಾಮಯ್ಯ ಅವರ ಬಂಧಿಸಬೇಕು, ವಿಚಾರಣೆ ಮಾಡಬೇಕು ಅನ್ನೋದು.
ಅಲ್ಲ, ಆಗಲ್ಲ. ಅದಾದ ನಂತರ ಒಂದು ಸಾರಿ ಅನುಮತಿಗೆ ಕೊಟ್ಟರೆ ಅವ್ರ ಮೇಲೆ ಒಂದು ದೂರನ್ನು ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಅವ್ರ ಮೇಲೆ ನಂತರ ಇನ್ವೆಸ್ಟಿಗೇಷನ್ ಮಾಡಬೇಕಾದಾಗ ಅವರನ್ನು ಅರೆಸ್ಟ್ ಮಾಡಬೇಕಾದ್ವೋ ಬೇಡವೋ ಅನ್ನೋ ಪ್ರಶ್ನೆಯೂ ಉದ್ಭವವಾಗುತ್ತೆ.
ಅವ್ರು ಬೇಕಾದ್ರೆ ಬಂಧಿಸ್ಬೋದು, ಇಲ್ಲ.
ಯಾರು ವಿಚಾರಣೆ ಮಾಡಬೇಕು ಅನ್ನೋದು ಮುಖ್ಯ ಅಲ್ಲ. ಈಗ ಅನುಮತಿ ಕೊಟ್ಟಿದ್ದಾರೆ, ಅದಕ್ಕೆ ಲೋಕಾಯುಕ್ತದವ್ರು ಮಾಡಬೇಕಾ, ಬೇರೆ ಯಾರು ರಾಜ್ಯ ಸರ್ಕಾರದವರೇ ಮಾಡಬೇಕಾದ್ರೆ ಅದರ ಪರಿಣಾಮ ಏನು?
ಸೊ ಅದನ್ನ ಹೈಕೋರ್ಟೇ ನಿರ್ಧಾರ ಮಾಡುತ್ತೆ.
ಅದನ್ನು ಸಹ ನೋಡಬೇಕಾಗುತ್ತೆ.
ಅಂದ್ರೆ ಈ ಹಿಂದೆ ಸರ್ ಬೇರೆ ಪ್ರಕರಣ, ಈ ಹಿಂದೆ ಸಿಎಂ ಆಗಿದ್ದಾಗ ಕುಮಾರಸ್ವಾಮಿ ಅವ್ರದ್ದು ಮತ್ತೊಂದು ಬೇರೆ ಪ್ರಕರಣಗಳನ್ನ ನೋಡಿದಾಗ ವಿಚಾರಣೆಯನ್ನು ನಡೆಸಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡೋ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಕೇಳಿರಂಥದ್ದು ನೋಡಿದೀವಿ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಲಿಕ್ಕೆ.
ಅಂದರೆ ಈ ಅಮೆಂಡ್ಮೆಂಟು 17A ಅಂತ ಹೇಳಿ ಕಾನೂನಲ್ಲಿ ಬಂದಿದೆ. ಆ ಅಮೆಂಡ್ಮೆಂಟ್ ತಿದ್ದುಪಡಿ ಬರೆದಿರೋದು 2018ರಲ್ಲಿ.
ಹ್ಮ್
ಈ ಉದಾಹರಣೆಗೆ ಯಡಿಯೂರಪ್ಪನವ್ರ ಮೇಲೆ ಬಂದಂಥ ಮೊಕದ್ದಮೆಗಳೆಲ್ಲ ಅದ್ರ ಹಿಂದಿನದ್ದು.
ಹ್ಮ್
ಈ 17A ಪ್ರಕಾರ ವಿಚಾರಣೆಗೂ ಇನ್ವೆಸ್ಟಿಗೇಷನ್ಗೂ ಅನುಮತಿ ಪಡ್ಕೋಬೇಕು ಅಂತ ಬಂದಿರೋದೇ 2018ರಲ್ಲಿ. ಆ ದೃಷ್ಟಿಯಿಂದ 2018ರ ನಂತರ ವಿಚಾರಣೆಗೂ ಅನುಮತಿ ತಗೋಬೇಕು.
ಹ್ಮ್
ಅದಾದ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಆದಮೇಲೆ ಮತ್ತೆ ಕೋರ್ಟ್ಗೆ ಹಾಕೋಕ್ಕೂ ಮತ್ತೂ ಒಂದು ಅನುಮತಿಯನ್ನು ತೆಗೆದುಕೊಳ್ಬೇಕು.
ಹ್ಮ್ ಹ್ಮ್
ಹಾಗಾಗಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರೆ ಏನಾಗುತ್ತೆ ಅಂದರೆ, ಅವ್ರು FIR register ಮಾಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಆಗ ನಾವು ಅರೆಸ್ಟ್ ಮಾಡ್ತೀವಿ ಹಾಗೆ ಹೀಗೆ ಅಂತ ಬಂದಾಗ ಆಗ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂದರ್ಭ ಇದೆ.
ಮುಜುಗರ ತರಬಹುದು ಸರ್. ಬಟ್ ಈ ಪ್ರಕರಣ ನೀವೇ ಹೇಳ್ದಂಗೆ ಮತ್ತೆ ಇವತ್ತು ಕೂಡ ಅಲ್ಲಿ ಜಡ್ಜ್ ಅವ್ರು ಕೇಳ್ತಾರ, ನೇರವಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಇಲ್ಲ, ಹಾಗಾಗಿ ಅವ್ರನ್ನ ಬಂಧಿಸುವ ಸಾಧ್ಯತೆ ಎಷ್ಟನ್ನ ನಾವು ಇಲ್ಲಿ ಇದು ಮಾಡ್ಬೋದು ಸರ್?
ಅಲ್ಲ, ಈಗ ನೀವು ಸರ್ಕಾರದವರು, ಹೈಕೋರ್ಟ್ನವರು ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಇಲ್ಲ ಅಂತಾದರೆ ಅವ್ರಿಗೆ ಅನುಮತಿ ಕೊಡಬಾರ್ದು ಮೇಲ್ನೋಟಕ್ಕೆ. ಅನುಮತಿ ಕೊಟ್ಟರೆ ಇಲ್ಲ, ಇದರಲ್ಲಿ ಮೇಲ್ನೋಟಕ್ಕೆ ಕಾಣೋ ಹಾಗೆ ಇದೆ ಅಂತ ಅರ್ಥ ಆಗುತ್ತೆ.
ಕಾಣುತ್ತೆ.
ಮೇಲ್ನೋಟಕ್ಕೆ ಕಾಣೋ ಹಾಗೆ ಇವ್ರ ಮೇಲೆ ಯಾವ ಆರೋಪ ಇಲ್ಲ ಅನ್ನೋದಾದರೆ ಆಗ ಹೈಕೋರ್ಟ್ನವರು ಅದನ್ನು ಹಾಕದಂಥ ರಿಟ್ ಅರ್ಜಿಯನ್ನು ಅಲೋ ಮಾಡಿ ಅನುಮತಿಯನ್ನು ವಜಾ ಮಾಡಬೇಕು.
ಓ, ಅನುಮತಿನೇ ಸಿಗೋದಿಲ್ಲ. ಹ್ಮ್ ಹ್ಮ್ ಹ್ಮ್
ಅನುಮತಿ ಕೊಟ್ಟರೆ ಹೌದು, ಇದು ಇಲ್ಲಿ ವಿಚಾರಣೆ ಮಾಡೋದಕ್ಕೆ ಸಾಕಷ್ಟು ಅಂಶಗಳಿದೆ ಅಂತ ತೀರ್ಮಾನ ಮಾಡಿದಾಗ ಆಗುತ್ತೆ. ಆದರೂ ಸಹ ಇದು ಇಲ್ಲೇ ನಿಲ್ಲಲ್ಲ.
ಹ್ಮ್
ಈಗ ಉದಾಹರಣೆಗೆ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ತೀರ್ಮಾನ ಬಂತು, ಅವ್ರ ಪರವಾಗಿ ತೀರ್ಮಾನ ಆಗಿಬಿಟ್ರೆ ಸಮಸ್ಯೆ ಇಲ್ಲ.
ಹ್ಮ್
ವಿರುದ್ಧವಾಗಿ ತೀರ್ಮಾನ ಆದರೂ ಮತ್ತೂ ಸಹ ಮೇಲಿನ ಇಬ್ಬರು ಡಿವಿಷನ್ ಬೆಂಚಿಗೆ ನಂತರ ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಹೋಗುವ ಅವಕಾಶ ಇದೆ.
ಹ್ಮ್
ಆ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ತೀರ್ಮಾನ ಆದರೂ ತಕ್ಷಣವೇ ಅವರು ಸ್ಥಾನ ಬಿಡಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಅನ್ಸೋಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಮೇಲಿನ ಕೋರ್ಟ್ಗೆ ಹೋಗ್ತಕ್ಕಂಥ ಅವಕಾಶ ಇದೆ.
ಅಲ್ಲ, ಅದು ಸಿದ್ದರಾಮಯ್ಯ ಅವ್ರಿಗೆ ಮಾತ್ರ ಅಲ್ಲ, ಇಬ್ರಿಗೂ ಕೂಡ ಇದೆ.
ಹಾಗಾಗಿ ಇಬ್ಬರಿಗೂ ಅವಕಾಶ ಇದೆ. ಆದರೆ ಸಿದ್ದರಾಮಯ್ಯನವ್ರ ಪರ ತೀರ್ಮಾನ ಆಗ್ಬಿಟ್ರೆ ವಿರುದ್ಧ ಪಾರ್ಟಿಯವ್ರ ಮೇಲಿನ ಕೋರ್ಟ್ಗೆ ಹೋದರೆ ಅದು ಮತ್ತೆ ತೀರ್ಮಾನ ಆಗೋ ತನಕ ಇವ್ರಿಗೇನು ತೊಂದರೆ ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಲ್ಲಿ ಯಾವುದೇ ತೀರ್ಮಾನ ಬಂದರೂ ತಕ್ಷಣಕ್ಕೆ ಏನು ಸಿದ್ದರಾಮಯ್ಯನವರ ಸ್ಥಾನಕ್ಕೆ ಇದರಿಂದ ಏನು ಅಷ್ಟು ತೊಂದರೆ ಕಾಣೋದಿಲ್ಲ.
ಹ್ಮ್ ಹೈಕೋರ್ಟ್ ತೀರ್ಪೆ ಅಂತಿಮ ಅಲ್ಲ ಇಲ್ಲಿ ತೊಂದ್ರೆ.
ಹೈಕೋರ್ಟ್ ತೀರ್ಮಾನ ಅಂತಿಮ ಅಲ್ಲ.
ಹ್ಮ್
ಅದಲ್ಲದೆ ಅವರು ರಾಜಕೀಯ ಕಾರಣಗಳಿಂದ ಅವರ ಅಂತರಂಗವಾಗಿ ಬೇರೆ ಏನಾದರೂ ರಾಜಕೀಯ ಕಾರಣಗಳಿಂದ ರಾಜೀನಾಮೆ ಕೊಡಬೇಕಾದ ಸಂದರ್ಭ ಬಂದರೆ ಅದು ನಮಗೆ ಗೊತ್ತಾಗೋದಿಲ್ಲ.
ಹ್ಮ್
ಆದರೆ ವಿರುದ್ಧವಾಗಿ ತೀರ್ಮಾನ ಬಂದರೂ ಮೇಲಿನ ಕೋರ್ಟ್ಗೆ ಹೋಗ್ತಕ್ಕಂಥ ಅರ್ಜಿ ಸಲ್ಲಿಸೋದಕ್ಕೆ ಸಾಕಷ್ಟು ಅವಕಾಶಗಳಿದೆ.
ಹ್ಮ್ ಇನ್ನು ಒಂದು ವೇಳೆ ಸರ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಎಲ್ಲ ಆಯ್ತು ಸರ್, ನೀವು ಆಗ್ಲೇ ಕೇಜ್ರಿವಾಲ್ ಅವ್ರ ಪ್ರಕರಣ ಕೋರ್ಟ್ ಮಾಡಿದ್ರಿ. ಕೇಜ್ರಿವಾಲ್ ಅವರು ಜೈಲಲ್ಲೇ ಕೂತೆ ಅಧಿಕಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಬಹಳಷ್ಟು ತಿಂಗಳುಗಳಾಯ್ತು. ಎಷ್ಟು ತಿಂಗಳು ಆ ಥರ ಅಧಿಕಾರ ಮಾಡಬಹುದು ಅಲ್ಲಿ ನಿಂತ್ಕೊಂಡು?
ಅಂದರೆ ಕಾನೂನು ಪ್ರಕಾರವಾಗಿ ಸಂವಿಧಾನದಲ್ಲಿ ಏನು ಅಂದರೆ ಉನ್ನತ ಸ್ಥಾನದಲ್ಲಿದ್ದವರು ಉನ್ನತವಾಗಿ ನಡ್ಕೋತಾರೆ ಅನ್ನೋ ಒಂದು ನಂಬಿಕೆ.
ಹ್ಮ್ ಹ್ಮ್
ನೀವು ಎಲ್ಲದಕ್ಕೂ ಕಾನೂನಲ್ಲಿ ಹೀಗೆ ಮಾಡಿದ್ರೆ ಹೀಗೆ, ಹೀಗೆ ಮಾಡಿದ್ರೆ ಹೀಗೆ ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ಉನ್ನತ ಸ್ಥಾನದಲ್ಲಿದ್ದವರು ಅವ್ರ ಮೇಲೆ ಆರೋಪ ಬಂದರೆ ತಾವಾಗೆ ಸ್ಥಾನವನ್ನು ತ್ಯಜಿಸಿ ಹೋಗ್ತಕ್ಕಂಥ ಸ್ಥಿತಿ ಅವರಿಗೆ ಅನಿಸುತ್ತೆ ಅನ್ನೋ ದೃಷ್ಟಿಯಲ್ಲಿ ಕಾನೂನಲ್ಲಿ ಆ ತೊಂದರೆ ಇಲ್ಲ.
ಹ್ಮ್
ನಾ ಜೈಲಲ್ಲಿ ಹೋಗು, ನಾನು ಅಧಿಕಾರ ಮಾಡ್ತೀನಿ, ಮುಖ್ಯಮಂತ್ರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಬಾರ್ದು ಅಂತ ಹೇಳೋದಕ್ಕಾಗೋಲ್ಲ.
ಹ್ಮ್
ಆದರೆ ಅದೇ ಕೆಲವು ತೊಂದರೆಗಳಾಗುತ್ತೆ ಒಂದವರು. ಆದರೆ ಕಾನೂನು ಪ್ರಕಾರ ಒಬ್ಬರು ಇವರು ಅರೆಸ್ಟಾಗಿ ತಕ್ಷಣಕ್ಕೆ ಜೈಲಲ್ಲಿ ಇಟ್ಟರೆ ತಕ್ಷಣ ಇವರು ರಾಜೀನಾಮೆ ಕೊಡಬೇಕು, ಆ ಥರ ಏನಿಲ್ಲ.
ಹ್ಮ್
ಆದರೆ ಅದೇ ಗೌರ್ಮೆಂಟ್ ಎಂಪ್ಲಾಯಿಗೆ ತಕ್ಷಣ ಅರೆಸ್ಟ್ ಆದ ತಕ್ಷಣ ಅವನ್ನ ಸಸ್ಪೆನ್ಷನಲ್ಲಿ ಇಡ್ತಾರೆ. ಆದರೆ ಈ ರಾಜಕಾರಣಿಗಳಾಗಿದ್ದವ್ರಿಗೆ ಆ ಥರ ಏನು ನಿಯಮ ಇಲ್ಲ.
ರಾಜಕಾರಣಿಗಳಿಗೆ ಆ ವ್ಯವಸ್ಥೆ ಇಲ್ಲ. ಎಸ್ ಸರ್, ಒಟ್ಟಿನಲ್ಲಿ ಈ ಪ್ರಕರಣವನ್ನು ಓವರ್ ಆಲ್ ನಾವು ನೋಡ್ತಾ ಹೋದ್ರೆ ಒಂದ್ ಕಡೆ ಬಹಳಷ್ಟು ನೇರವಾಗಿ ಕಾಂಗ್ರೆಸ್ ಆರೋಪ ಮಾಡುತ್ತೆ, ಇದು ರಾಜಕೀಯ ಪ್ರೇರಿತ ಆರೋಪ, ಇದು ಉದ್ದೇಶಪೂರ್ವಕವಾಗಿ ರಾಜ್ಯಪಾಲರನ್ನ ಬಿಜೆಪಿ ಹೈಕಮಾಂಡ್ ಬಳಸ್ಕೊಂಡಿದೆ ಅನ್ನೋ ರೀತಿಯಲ್ಲಿ ಒಂದು ಆರೋಪ ಮಾಡ್ತಾರೆ. ನಿಮಗ್ ನೋಡಿದಾಗ ಅನ್ಸುತ್ತೆ ಸರ್ ಇದು ರಾಜಕೀಯ ಪ್ರೇರಿತ ಅಂತ?
ರಾಜಕೀಯವಾಗಿ ಪ್ರೇರಿತ ಹೌದೋ ಅಲ್ವೋ ನಾನು ಹೇಳೋಕ್ಕಾಗಲ್ಲ, ಅದೇ ರಾಜಕಾರಣಿಗಳು ಹೇಳಬೇಕು.
ಹ್ಮ್
ನಾನು ಅದರ ಆದೇಶದಲ್ಲಿ ಕಾನೂನು ಪ್ರಕಾರವಾಗಿ ಏನು ಕಂಡಿದೆಯೋ ಅದನ್ನು ಹೇಳ್ಬೋದು.
ಹ್ಮ್
ಬಟ್ ಇದೇ ರಾಜಕಾರಣದಲ್ಲಿ ಹಿಂದೆ ಕಾಂಗ್ರೆಸ್ ಇದ್ದಂಥ ಗವರ್ನರಲ್ಲಿದ್ದಾಗಲೂ ಸಹ ಇದೇ ರೀತಿ ರಾಜಕೀಯ ಉದ್ದೇಶದಲ್ಲೇ ಅನುಮತಿ ಕೊಟ್ಟಿರೋದು, BJP ಅಧಿಕಾರದಲ್ಲಿದ್ದಾಗ ಅನುಮತಿ ಕೊಟ್ಟಿರ್ತಕ್ಕಂಥ ನಿದರ್ಶನಗಳಿದೆ.
ಉದಾಹರಣೆ ಇದೆ. ಹ್ಮ್
ಗವರ್ನರ್ ಅವರು ಆ ರಾಜಕೀಯ ಪಕ್ಷದ ಒಂದು ಪ್ರಕಾರವಾಗಿ ನಡ್ಕೊಳ್ತಕ್ಕದ್ದು ಹೊಸದೇನಲ್ಲ.
ಹ್ಮ್
ಅದಕ್ಕೆ ಈಗ ಅನೇಕ ಕಡೆ ಗವರ್ನರ್ಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಅನೇಕ ಬಾರಿ ಸಂಘರ್ಷ ಆದಂಥ, ಈಗ ತಮಿಳುನಾಡಿನಲ್ಲಿ ಗವರ್ನರ್ಗೆ ಮುಖ್ಯಮಂತ್ರಿಗಳ ಸಂಘರ್ಷ ಆಯಿತು, ವೆಸ್ಟ್ ಬೆಂಗಾಲಲ್ಲಾಯಿತು.
ಹ್ಮ್
ಈ ರೀತಿಯಾದಂಥ ಸಂದರ್ಭ ಆಗಾಗ್ಗೆ ಬರ್ತಾನೆ ಇರುತ್ತೆ.
ಹ್ಮ್
ಹಾಗಾಗಿ ಇದೇನು ಹೊಸದೇನಲ್ಲ. ರಾಜಕೀಯ ಪ್ರೇರಿತವಾಗಿದ್ದರೂ ಸಹ ರಾಜಕೀಯ ಕಾರಣಗಳು ಇಂಥ ಸಂದರ್ಭದಲ್ಲಿ ರಾಜಕೀಯ ಕಾರಣಕ್ಕೋಸ್ಕರ ನಿರ್ಧಾರ ತಗೊಳ್ಳತಕ್ಕಂಥ ಸಂಭವನೂ ಇರುತ್ತೆ.
ಹ್ಮ್ ಬಟ್ ಆಮೇಲೆ ಸರ್, ಇದನ್ನ ಈಗ ವಿಚಾರಣೆ ಎಲ್ಲಿ ವಿಚಾರಣೆ ಆಗುತ್ತೆ ಅನ್ನೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಲೋಕಾಯುಕ್ತದಲ್ಲಾದ್ರೆ ಅದು ಸರ್ಕಾರದ ಅಧೀನದಲ್ಲೇ ಬರ್ತಕ್ಕಂಥ ಸಂಸ್ಥೆ, ಅಥವಾ SIT ಆಗಿರೋ ಸರ್ಕಾರದ ಅಧೀನದಲ್ಲೇ ಬರ್ತಕ್ಕಂಥ ಸಂಸ್ಥೆ. ಹೀಗಾಗಿ ಅಲ್ಲಿ ವಿಚಾರಣೆ ನಿಷ್ಪಕ್ಷಪಾತವಾಗಿ ನಡಿಬಹುದು ಅಂತಕ್ಕಂಥದ್ದು.
ಅಂದರೆ ಈಗ ಆಗಲೇ ಅಷ್ಟು ದೂರ ಹೋಗಬೇಕಾದ್ದಿಲ್ಲ.
ಹ್ಮ್
ಮೊದಲು ಈ ಅನುಮತಿ ಕೊಟ್ಟಿರೋದು ಸರಿ ಇದೆಯಾ ಇಲ್ವಾ ಅನ್ನೋದು ಮೊದಲನೇ ಪ್ರಶ್ನೆ. ಅನುಮತಿ ಕೊಟ್ಟಿರೋದು ಕಾನೂನು ಪ್ರಕಾರವಾಗಿದೆ ಅಂದರೆ ನಂತರ ಈ ಅನುಮತಿಯ ಪ್ರಕಾರ ಯಾರು ವಿಚಾರಣೆ ಮಾಡಬೇಕು ಅನ್ನೋದು ಎರಡನೇ ಪ್ರಶ್ನೆ.
ಹ್ಮ್ ಹ್ಮ್ ಅದನ್ನು ನಿರ್ಧಾರ ಮಾಡೋದು ಕೋರ್ಟೇ ನಿರ್ಧಾರ ಮಾಡುತ್ತೆ.
ಅದರಿಂದ ಅಲ್ಲ, ಕೋರ್ಟ್ನವ್ರು ಹೇಳ್ಬೋದು ಇದು ಅನುಮತಿ ಕೊಟ್ಟದ್ಮೇಲೆ ಈಗ ಸಂವಿಧಾನಬದ್ಧವಾಗಿ ಯಾವುದೇ ಅಧಿಕಾರ ಚಲಾಯಿಸ್ತಕ್ಕಂಥ ಹಕ್ಕು ನ್ಯಾಯಾಲಯಕ್ಕಿರುತ್ತೆ.
ಹ್ಮ್ ಹ್ಮ್
ನ್ಯಾಯಾಲಯ ಹೇಳ್ಬೋದು ಸ್ವತಂತ್ರವಾದಂಥ ಈ ಅನುಮತಿ ಕಾನೂನುಬದ್ಧವಾಗಿದೆ, ಮೇಲ್ನೋಟಕ್ಕೆ ವಿಚಾರ ಮಾಡ್ತಕ್ಕಂಥ ಅಂಶ ಇದೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆದರೆ ಅವ್ರು ಒಂದು ಹೆಜ್ಜೆ ಹೋಗಿ ಸ್ವತಂತ್ರವಾದಂಥ ಸಂಸ್ಥೆ ವಿಚಾರಣೆ ಮಾಡಲಿ ಅಂತ ಹೇಳ್ತಕ್ಕಂಥ ಅವಕಾಶ ಇದೆ.
ಈ ಅಪೋನೆಂಟ್ ಅವರು ಅದನ್ನೇ ಅವರು ಕೂಡ ಡಿಮ್ಯಾಂಡ್ ಮಾಡ್ತಾ ಇರೋದು, ಸ್ವತಂತ್ರವಾದ ಸಂಸ್ಥೆಯಿಂದ ತನಿಖೆ ಮಾಡಿಸಿ ಅಂತ.
ಲೋಕಾಯುಕ್ತದವರು ಮಾಡ್ಬೋದು ಅಥವಾ CBIನವರು ಮಾಡ್ಬೋದು.
ಈಗ ಸ್ವತಂತ್ರವಾದ ಸಂಸ್ಥೆ ಅಂದ್ರೆ ಯಾವ ಸಂಸ್ಥೆಗಳು ಬರುತ್ತೆ ಸರ್, ಯಾವ ತರ?
ಅಲ್ಲ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಸ್ವತಂತ್ರವಾದ ಸಂಸ್ಥೆ ಅಂತ ಲೋಕಾಯುಕ್ತ ಇದೆ.
ಹ್ಮ್
ಈಗ ಈ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಕಾಯ್ದೆ ಎಲ್ಲ ಲೋಕಾಯುಕ್ತ ಪೊಲೀಸ್ನವರೇ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಯಾಕೆಂದರೆ ಅವರು ಲೋಕಾಯುಕ್ತ ಪೊಲೀಸ್ನವರು ಲೋಕಾಯುಕ್ತದ ಒಂದು ನಿರ್ದೇಶನದ ಒಂದು ಒಳಪಡೆ ಇರ್ತಾರೆ.
ಹ್ಮ್
ಸರ್ಕಾರದ ನಿರ್ದೇಶನದಲ್ಲಿ ಏನು ಕೆಲಸ ಮಾಡೋಲ್ಲ, ಅವರು ಮಾಡ್ಬೋದು. ಇಲ್ಲ ಅವರು ಮಾಡಲ್ಲ ಅಂದರೆ CBIಗೆ ವಹಿಸ್ಬೇಕು. CBIಗೆ ವಹಿಸ್ಬೇಕಾದ್ರೆ ಕೋರ್ಟ್ನವರೇ ನಿರ್ದೇಶನ ಕೊಡಬೇಕು. ನಮ್ಮ ರಾಜ್ಯದವರು ಒಪ್ಪಿಗೆ ಕೊಡ್ದಲ್ಲೇ CBIನವ್ರು ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್ ಯಾಕೆಂದ್ರೆ ಅದು ಕೇಂದ್ರ ಸ್ವಾಮ್ಯದ ಸಂಸ್ಥೆ ಅದು.
ಕೋರ್ಟ್ನವರೇ ನಿರ್ದೇಶನ ಮಾಡಿದ್ರೆ CBIನವ್ರು ಮಾಡ್ಬೋದು.
ಅಲ್ಲಿ ಕೋರ್ಟ್ ನಿರ್ಧಾರ ಮಾಡಿದ ಮೇಲೂ ರಾಜ್ಯ ಸರ್ಕಾರದ ನಿರ್ಣಯ ಬೇಕಾಗತ್ತಾ?
ಇಲ್ಲ, ಕೋರ್ಟ್ನವ್ರಿಗೆ ಯಾರು ಇದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ನಿರ್ದೇಶನ ಕೊಡ್ತಕ್ಕಂಥ ಅಧಿಕಾರ ಇದೆ. ಅವರು ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಏನು ಅವಲಂಬಿತವಾಗಿರಬೇಕಾದ ಅಗತ್ಯ ಇಲ್ಲ.
ಸೊ ಒಟ್ಟಿನಲ್ಲಿ ನಾವು ಈ ಹೆಡ್ಲೈನ್ ಅಲ್ಲೆಲ್ಲ ನೋಡ್ತಾ ಇದೀವಲ್ಲ, ಸಿಎಂ ಭವಿಷ್ಯ ಎಂದು ನಿರ್ಧಾರ, ಈ ತರದ್ದೆಲ್ಲ ಏನು ಇವತ್ತಿಗೆ ಇದೆ ಅಲ್ಲ.
ನನ್ನ ಪ್ರಕಾರ CM ವಿರುದ್ಧವಾಗಿ ತೀರ್ಮಾನ ಬರ್ತಕ್ಕಂಥ ಸಂಭವ ಅಷ್ಟು ಕಾಣ್ತಾ ಇಲ್ಲ. ಹಾಗೆ ಬಂದರೂ ಸಹ ಅವರು ಮೇಲಿನ ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಅವಕಾಶ ಸಾಕಷ್ಟಿದೆ.
ಎಸ್, ಒಟ್ಟಿನಲ್ಲಿ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇರ್ತೀವಿ, ಯೂಟ್ಯೂಬ್ ಫೇಸ್ಬುಕ್ ಅಲ್ಲೆಲ್ಲ ಹೋಗ್ತಾ ಇದ್ರೆ ತಮ್ಲೈನ್ಗಳು, ಮತ್ತೊಂದು ಸಿಎಂ ಭವಿಷ್ಯ ನಿರ್ಧಾರ, ಸಿಎಂ ಮಂಡೆ, ಯಾಕೆಂದ್ರೆ ಈಗ ಮಂಡೆ ಸೋಮವಾರಕ್ಕಾಗಿರೋದ್ರಿಂದ ಸಿಎಂಗೆ ಮಂಡೆ ಬಿಸಿ, ಈ ತರದೆಲ್ಲ ಕೊಡ್ತಾ ಇರೋ ಒಂದು ಟ್ಯಾಗ್ ಲೈನ್ ಎಲ್ಲ ನೋಡ್ತಾ ಇರ್ತೀವಿ. ಬಟ್ ನಮ್ಮ ಜೊತೆ ಇಷ್ಟೊತ್ತರೆಗೂ ಕೂಡ ಅಡ್ವೊಕೇಟ್ ಜನರಲ್ ಆಗಿ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸಿದವರು ಅಶೋಕ್ ಹಾರನಹಳ್ಳಿ ಅವರು. ಇಷ್ಟೊತ್ತರೆಗೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಡಿಟೈಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇದು ಅಂತಿಮ ಅಲ್ಲ, ಹೈಕೋರ್ಟ್ನ ಏನು ತೀರ್ಪು ಬರ್ತದೆ ಇದೇ ಅಂತಿಮ ಅಲ್ಲ, ಮೇಲಿನ ಹಂತದ ಕೋರ್ಟ್ಗಳಿಗೂ ಹೋಗು ಕೂಡ ಅವಕಾಶ ಇರ್ತದೆ. ಇನ್ನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ಅವಕಾಶ ಇದೆ ಅಂತಕ್ಕಂಥ ಮಾಹಿತಿಯನ್ನ ಹೇಳ್ತಾರೆ. ಸರ್, ಇಷ್ಟೊತ್ತರೆಗೂ ನಮ್ಮ ವೀಕ್ಷಕರಿಗೆ ಸಂಪೂರ್ಣವಾಗಿ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಧನ್ಯವಾದಗಳು ಸರ್.
ಆಯ್ತು.
ಎಸ್, ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತತ ಕಡೆ ನಮ್ಮ ನಡೆ.